ಇದೊಂದು ಬಹಳ ದೊಡ್ಡ ಪಿಡುಗು ಆಗ್ತಾ ಇದೆ ಅಂತ ತಮಗೂ ಕೂಡ ಗೊತ್ತಿದೆ. ತಾವೇ ಏಪ್ರಿಲ್ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ the state government is working on a new law to govern the online gaming sector as the Congress regime looks to address the contentious issues dogging the sector ಅಂತ ನೀವು ಒಂದು ಮಾತು ಹೇಳಿದ್ದೀರ. ಇದು ಒಂದು ವ್ಯಸನ. ಇದು ಹಿಂದೆ ನಮ್ಗೆಲ್ಲಗೂ ಕೂಡ ಯುವ ಜನಾಂಗ ಗಾಂಜಾಕ್ಕೆ ಅಡಿಕ್ಟ್ ಆಗ್ತಾ ಇದ್ದಾರೆ, ಡ್ರಗ್ಸ್ಗೆ ಅಡಿಕ್ಟ್ ಆಗ್ತಾ ಇದ್ದಾರೆ ಅಂತ ಒಂದು ಇನ್ನೂ ಕೂಡ ಆತಂಕ ಇದೆ. ಇವತ್ತು ಹೊಸದಾಗಿ ಈ ಆನ್ಲೈನ್ ಗೇಮಿಂಗ್ ಏನಿದೆ ಅದಕ್ಕೆ ಇವತ್ತು ಅಡಿಕ್ಟ್ ಆಗಿದ್ದಾರೆ. ನಾವು ದಿವಸ ನೋಡ್ತಾ ಇದ್ದೀವಿ, ಆಸ್ತಿಗಳನ್ನ ಕಳ್ಕೊಳ್ತಾ ಇದ್ದಾರೆ, ಪ್ರಾಣಗಳನ್ನ ಕಳ್ಕೊಳ್ತಾ ಇದ್ದಾರೆ, ಮಕ್ಕಳು ಇವತ್ತು ಆನ್ ಗೇಮ್ ಆನ್ಲೈನ್ ಗೇಮಲ್ಲೇ ಆಟ ಆಡ್ತಾ ಇದ್ದಾರೆ. ಸೊ ಇವಾಗ ನಂದು ಸರ್ಕಾರದ ಮುಂದೆ ಪ್ರಶ್ನೆ ಇರೋದು, ನೀವು ಒಂದು ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವಿನಲ್ಲಿ ಒಂದು ಅಮೆಂಡ್ಮೆಂಟು ತಂದಿದ್ರಿ, ಅದನ್ನ ರಾಜ್ಯ ಉಚ್ಚ ನ್ಯಾಯಾಲಯ ಆದೇಶನ ರದ್ದು ಮಾಡಿತ್ತು. ನೀವು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸುಪ್ರೀಂ ಕೋರ್ಟಲ್ಲಿ ಅಪೀಲ್ ಹಾಕಿದ್ದೀರ. ಇಪ್ಪತ್ಮೂರಾಯ್ತು, ಇಪ್ಪತ್ನಾಲ್ಕಾಯ್ತು, ಇಪ್ಪತ್ತೈದಾಯ್ತು. ಇದೊಂದು ಬರ್ನಿಂಗ್ ಇಶ್ಯೂ ಅಂತ ಅಂದ್ಕೊಂಡು ಇದನ್ನ ಒತ್ತು ಕೊಟ್ಟು ಆ ಸ್ಟೇನ ಯಾಕೆ ವೆಕೇಟ್ ಮಾಡಿಸಿಲ್ಲ ಅನ್ನೋದು ಒಂದು ಪ್ರಶ್ನೆ. ಎರಡನೇ ಪ್ರಶ್ನೆ, ನೀವೇ ಹೇಳಿದ್ದೀರಾ ಉತ್ತರದಲ್ಲಿ ಎಂಟು ನಾಲ್ಕು ಇಪ್ಪತ್ತೈದು, that is eighth April, ಮಾನ್ಯ ಗೃಹ ಸಚಿವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ D G P C and N ನೇತೃತ್ವದಲ್ಲಿ ಗೇಮಿಂಗ್ ಉದ್ಯಮದ ಪ್ರತಿನಿಧಿಗಳನ್ನು ಒಳಗೊಂಡಂತೆ ಕಾರ್ಯಪಡೆ ರಚಿಸಲು ನಿರ್ದೇಶನ ನೀಡಲಾಗಿದ್ದು ವರದಿಯನ್ನು ನಿರೀಕ್ಷಿಸಲಾಗಿದೆ. April, May, June, July, we are in the month of August. ಒಂದು ಸಮಿತಿ ಇದನ್ನ ನೋಡಿ ಒಂದು ವರದಿ ಕೊಡಕ್ಕೆ ಫೋರ್ ಮಂತ್ಸ್ ತಗೊಂಡ್ರೆ ಇನ್ನು ಎಷ್ಟು ಅಮಾಯಕರು ಬಲಿಯಾಗಬೇಕು, ಇನ್ನು ಎಷ್ಟು ಅಮಾಯಕರು ಈ ಒಂದು ಪಿಡುಗಿಗೆ ಸಿಲುಕಬೇಕು, ಎಷ್ಟು ಪ್ರಾಣಗಳು ಹೋಗ್ಬೇಕು, ಎಷ್ಟು ಆಸ್ತಿ ಹೋಗ್ಬೇಕು. ಅದಕ್ಕೋಸ್ಕರ ಮಾನ್ಯ ಸಭಾಧ್ಯಕ್ಷರೇ, ತಮ್ಮಿಂದ ತಮ್ಮ ಮೂಲಕ ಗೃಹ ಸಚಿವರು ಕೇಳ್ತೀನಿ, ಹೇಗೆ ನೀವು ಡ್ರಗ್ ಫ್ರೀ ಕರ್ನಾಟಕ ಮಾಡಬೇಕು ಅಂತ ಇದ್ದೀರಾ? ಇದು there are two types, ಒಂದು ಚಾನ್ಸ್, ಗೇಮ್ ಆಫ್ ಚಾನ್ಸ್, ಇನ್ನೊಂದು ಗೇಮ್ ಆಫ್ ಸ್ಕಿಲ್. ಈ ಸುಡೋಕು ಗಿಡೋಕು ಏನ್ ಬರುತ್ತೆ, ಗೇಮ್ ಆಫ್ ಸ್ಕಿಲ್ ಅದು. ಇದೇ ಇವ ನನ್ನ ನನ್ನ ಮೊಬೈಲ್ನಲ್ಲೇ ಬಂದಿದೆ, ನಿನ್ನ ವ್ಯಾಲೆಟ್ ಅಲ್ಲಿ ಒಂದ್ ಲಕ್ಷ ಅರವತ್ತೆರಡು ಸಾವಿರ ರೂಪಾಯಿ ಹಾಕಿದ್ದೀನಿ, ರಮ್ಮಿ ಆಡು ಅಂತ. ಎಷ್ಟು ಜನಕ್ಕೆ ಆ ಟೆಂಪ್ಟೇಷನ್ ನ ರೆಸಿಸ್ಟ್ ಮಾಡೋ ಕೆಪಾಸಿಟಿ ಇರ್ತದೆ? They are tempting the youngsters, rummy ಆಡಿ. ಅಂಡ್ ಅನ್ಫಾರ್ಚುನೇಟ್ಲಿ ಬಹಳ ಪ್ರಖ್ಯಾತ ವ್ಯಕ್ತಿಗಳು ಹೇಗೆ ಗುಟ್ಕಾಗೆ ಗುಟ್ಕಾ ಸೇವನೆ ಮಾಡಿದ್ದ ಅಕ್ಷಯ್ ಕುಮಾರು, ಶಾರುಖ್ ಖಾನು, ಆಮೇಲೆ ಅಜಯ್ ದೇವ್ಗನ್ನು ಇವರು ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ರು.
ಅಡ್ವರ್ಟೈಸ್ಮೆಂಟ್.
ಈ ರಮ್ಮಿ ಆಡಿ ಅಂತ ಹರ್ಭಜನ್ ಸಿಂಗು ಅಂತ ಅವರು ಕೂಡ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಇವತ್ತು ಟೆಂಪ್ಟ್ ಮಾಡ್ತಾರೆ. ಅದಕ್ಕೋಸ್ಕರ ಸರ್ಕಾರ ಇದನ್ನ ಬಹಳ ಗಂಭೀರವಾಗಿ ತಗೊಂಡು ಈ ಆನ್ಲೈನ್ ಗೇಮ್ ಇದೆ, ಅದಕ್ಕೆ ಮಕ್ಕಳು ಪಿಡುಗಾಗದೆ ಇರಂಗೆ ಏನ್ ಕ್ರಮ ತಗೊಳ್ತೀರಾ ಹೇಳಿ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸುರೇಶ್ ಕುಮಾರ್ ಅವರು ಭಾಳ ಒಂದು ಉತ್ತಮವಾದ ಪ್ರಶ್ನೆಯನ್ನು ಕೇಳಿದ್ದಾರೆ. ಇದು ಇಡೀ ಸಮುದಾಯಕ್ಕೆ, ವಿಶೇಷವಾಗಿ ಯುವಕರಿಗೆ ಅವರ ಭವಿಷ್ಯವನ್ನೇ ಹಾಳು ಮಾಡ್ತಕ್ಕಂಥ ವಿಚಾರ ಇದು. ಯಾವ ರೀತಿ ಡ್ರಗ್ಸಿಗೆ ಅವರು ಮಾದಕ ವಸ್ತುಗಳ ವ್ಯಸನಿಗಳಾಗಿ ಅವರ ಜೀವನವನ್ನು ಹಾಳು ಮಾಡ್ಕೊಳ್ತಾರೆ, ಅದೇ ರೀತಿ ಅದಕ್ಕಿಂತ ಒಂದು ರೀತಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹಾನಿ ಆಗ್ತಕ್ಕಂಥ ವಿಚಾರ ಇದು. ಸರ್ಕಾರ ಇದನ್ನು ಗಮನಿಸಿಯೇ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪೊಲೀಸ್ ಆ್ಯಕ್ಟಿಗೆ ಅಮೆಂಡ್ಮೆಂಟನ್ನು ತಂದಿದ್ದಾರೆ. ಆ ಅಮೆಂಡ್ಮೆಂಟನ್ನು ತರುವಾಗ ಅದಕ್ಕೆ ಮುಂಚೆ ಪೊಲೀಸ್ ಆ್ಯಕ್ಟ್ನಲ್ಲಿ ಇದು ಬರಲಿಲ್ಲ, game of chance, game of ಇದು ಅಂತೇಳಿ ಬಂದಿರಲಿಲ್ಲ, ಆ್ಯಂಟಿಸಿಪೇಟ್ ಮಾಡಿರಲಿಲ್ಲ. ಆ ಸಂದರ್ಭದಲ್ಲೇ ಪೊಲೀಸ್ ಆ್ಯಕ್ಟಿಗೆ ಅಮೆಂಡ್ಮೆಂಟನ್ನು ತರ್ತಾರೆ ಮಾನ್ಯ ಅಧ್ಯಕ್ಷರೇ. ಅದರಲ್ಲಿ gaming means and includes online games involving all form all forms of wagering or betting, including in the form of tokens valued in terms of money paid before or after issue of it, or electronic means and virtual currency, electronic transfer of funds in connection with any game of chance, but does not include a lottery or wagering or betting on horse race run on any race course within or outside the state. ಇದು ಒಂದು ಅಮೆಂಡ್ಮೆಂಟನ್ನು ತಂದಿದ್ದಾರೆ. ಮುಂದುವರೆದು ಆ ಕ್ಲಾಸ್ ಫೋರ್ನಲ್ಲಿ, ಕ್ಲಾಸ್ ಲೆವೆನ್ನಲ್ಲಿ ಇನ್ನೊಂದು ಇದನ್ನು ಪ್ರೊವಿಷನ್ಸನ್ನು ಸೇರಿಸಿದ್ದಾರೆ. Instruments of gaming includes any article used or intended to be used as a subject or means of gaming, including computers, computer systems, mobile apps, or internet or cyberspace, virtual platforms, electronic applications, software and accessory or means of online gaming. ಇದು ಅಮೆಂಡ್ಮೆಂಟ್ ತಂದರು. ಇದು ಭಾಳ ಉಪಯುಕ್ತವಾದಂಥ ಅಮೆಂಡ್ಮೆಂಟನ್ನು ಇಪ್ಪತ್ತೊಂದರಲ್ಲಿ ತೆಗೆದುಕೊಂಡು ಕಾಂಪ್ರಹೆನ್ಸಿವ್ ಆಗಿ ತಂದಿದ್ದಾರೆ. ಆದರೆ ದುರ್ದೈವ ಏನಾಯಿತು ಅಂತ ಹೇಳಿದರೆ, ಆಲ್ ಇಂಡಿಯಾ ಗೇಮಿಂಗ್ ಫೆಡರೇಷನ್ನವರು ಇದಕ್ಕೆ ಸ್ಟೇಗೆ ಹೋಗ್ತಾರೆ, ಸ್ಟೇನೂ ಸಿಕ್ಕತ್ತೆ. ಆಮೇಲೆ ಅಲ್ಲಿ ಆ ಸ್ಟೇನಲ್ಲಿ ಸಿಕ್ಕಿದ ಮೇಲೆ ಎರಡು ಸಾವಿರದ ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ರದ್ದು ಮಾಡ್ತಾರೆ. ಈ ಅಮೆಂಡ್ಮೆಂಟನ್ನೇ ರದ್ದು ಮಾಡ್ತಾರೆ. ಅದಕ್ಕೆ ಈಗ ನಾವು ಸುಪ್ರೀಂ ಕೋರ್ಟಿಗೆ ಹೋಗಿದ್ದೇವೆ. ತಾವು ಹೇಳ್ದಾಗೆ ಈಗಾಗಲೇ ಇಪ್ಪತ್ತ್ಮೂರರಲ್ಲಿ ಹೋಗಿದ್ದು ಇಪ್ಪತ್ನಾಲ್ಕು ಆಯಿತು, ಇಪ್ಪತ್ತೈದಕ್ಕೆ ಬಂದಿದೆ ಅಂತೇಳಿ. ಹೌದು, ಸ್ವಲ್ಪ ನಿಧಾನ ಆಗಿದೆ. ಆದರೆ ನಾನು ಇವರನ್ನೆಲ್ಲ ಯಾರು ಈ ಆನ್ಲೈನ್ ಗೇಮ್ಗೆ ನಡೆಸ್ತಾರೆ ಅವರನ್ನೆಲ್ಲ ನಾನು ಒಂದು ಸಭೆ ಕರೆದೆ. ಸಭೆ ಕರೆದು ನೋಡಿ ಈ ರೀತಿ ಆಗ್ತಾ ಇದೆ, ಇದನ್ನು ನಾವು ತಡೆಗಟ್ಟಬೇಕು, ನೀವು ರೆಗ್ಯುಲೇಟ್ ಮಾಡೋದಕ್ಕೆ ನೀವು ಒಪ್ಕೊಳ್ಬೇಕು. ಯಾಕೆಂದರೆ ಈ ಆ್ಯಕ್ಟನ್ನು ನೀವು ಹೋಗಿ ಅಲ್ಲಿ ಸ್ಟೇ ಮಾಡಿದರೆ ಇದು ಸಮಾಜದ ದೃಷ್ಟಿಯಿಂದ ಇದು ಸರಿ ಆಗೋದಿಲ್ಲ ಅಂತೇಳಿ ನಾನು ಎಂಟು ಏಪ್ರಿಲ್ ಇಪ್ಪತ್ತೈದಕ್ಕೆ ಒಂದು ಸಭೆಯನ್ನು ಕರೆದು ಅವ್ರನ್ನೆಲ್ಲ ಕನ್ವಿನ್ಸ್ ಮಾಡಿ, ಹೌದು ನಾವು ಒಪ್ಕೊಳ್ತೀವಿ ಅಂತೇಳಿ ಈಗ ಅವರು ಕೂಡ ಒಪ್ಕೊಂಡಿದ್ದಾರೆ. ಅದಕ್ಕೆ ನಾನು ಒಂದು ಸಮಿತಿನೂ ಕೂಡ ಈಗಾಗಲೇ ಪ್ರಣಾಮ್ ಪ್ರಣಾಮ್ ಮೊಹಂತಿ ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ಮಾಡಿದ್ದೇನೆ. ಅವರು ಈಗ ಸೆಪ್ಟೆಂಬರ್ನಲ್ಲಿ ರಿಪೋರ್ಟನ್ನು ಕೊಡ್ತೇವೆ ಅಂತೇಳಿ ಹೇಳಿದ್ದಾರೆ. ಆ ರಿಪೋರ್ಟ್ ಬಂದ ನಂತರ ಈಗೇನು ನಾವು ಸುಪ್ರೀಂ ಕೋರ್ಟಲ್ಲಿ ಕೂಡ ಈಗ ನಾವು ವೆಕೆಟ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ, ಅದು ಒಂದು ಕಡೆ ಆಗುತ್ತೆ. ಇಲ್ಲಿ ನಾವು ರೆಗ್ಯುಲೇಟ್ ಮಾಡೋದಕ್ಕೆ ಏನೆಲ್ಲ ನಾವು ಕಾನೂನುಗಳನ್ನು ಮುಂದೆ ಮಾಡ್ಬೋದು ಅನ್ನೋದಕ್ಕೂ ಕೂಡ ಈಗ ಆ ಸಮಿತಿ ರೆಕಮೆಂಡೇಷನ್ಸ್ ಕೂಡ ಕಾಯ್ತಾ ಇದ್ದೀವಿ. ಆದ್ದರಿಂದ ಇದು ಒಂದು ಭಾಳ ಗಂಭೀರವಾಗಿರ್ತಕ್ಕಂಥ ಸಮಸ್ಯೆ. ಇದನ್ನು ರೆಗ್ಯುಲೇಟ್ ಮಾಡೋದಕ್ಕೆ ಸರ್ಕಾರ ಬದ್ಧವಾಗಿದೆ ಒಂದು, ಜೊತೆಗೆ ರೆಗ್ಯುಲೇಟನ್ನು ಖಂಡಿತವಾಗಿ ನಾವು ಮಾಡ್ತೇವೆ ಅನ್ನುವಂಥ. ಯಾಕೆಂದರೆ ಇದು ಡಿಫೈನ್ ಆಗಬೇಕು, ಗೇಮ್ ಆಫ್ ಚಾನ್ಸ್ ಇದೆಯಾ ಅಥವಾ ಸ್ಕಿಲ್ ಇದೆಯಾ, ಇದೆಲ್ಲ ಡಿಫೈನ್ ಆಗಬೇಕು. ಅದಕ್ಕೋಸ್ಕರನೇ ನಾವು ಇದನ್ನು ಮತ್ತೆ ಯಾರಾದರೂ ಕೋರ್ಟಿಗೆ ಹೋಗಿ ಕೋರ್ಟಲ್ಲಿ ಸ್ಟೇ ತಗೊಂಡು ಮಾಡೋದಕ್ಕೆ ಅವಕಾಶ ಕೊಡದಾಗೆ ನಾವು ಇದನ್ನು ಮಾಡ್ತೇವೆ ಅಂತಕ್ಕಂಥ ಉತ್ತರವನ್ನು ತಮಗೆ ತಿಳಿಸೋದಕ್ಕೆ ಬಯಸ್ತೇನೆ.
ಸದಸ್ಯರೇ, ಇದು ಒಟ್ಟು ಸಮಾಜದ ಸ್ವಾಸ್ಥ್ಯದ ಪ್ರಶ್ನೆ ಇದು. ನನ್ಗನ್ಸುತ್ತೆ ಇದನ್ನ ನಾವು ಹೀಗೆ ಅಲೋ ಮಾಡಿದ್ರೆ ಬೇರೆ ಯಾವ ದೇಶನೂ ಬೇಡ ನಮ್ಮ ದೇಶನ ಹಾಳು ಮಾಡೋದಕ್ಕೆ. These games will finish the younger generation. ಈಗ ತಾವು ಹೇಳ್ದಂಗೆ ಒಂದು ಪ್ರಣಬ್ ಮೊಹಂತಿಯವರ ನೇತೃತ್ವದಲ್ಲಿ ಏಪ್ರಿಲ್ ಅಲ್ಲಿ ನೀವು ಮಾಡಿದ್ದು, ಅವರು ಸೆಪ್ಟೆಂಬರ್ಗೆ ಕೊಡ್ತೀವಿ ಅಂತ. ಈಗಾಗಲೇ ನನ್ಗೆ ಗೊತ್ತಿರೋ ಪ್ರಕಾರ ಪ್ರಣಬ್ ಮೊಹಂತಿಯವರು ಸೆಂಟ್ರಲ್ ಸರ್ವಿಸಸ್ಗೆ ಹೋಗಿರ್ಬೇಕು. I don't know I don't know ಈಗ July ninth July ninth two thousand twenty five in a major move to curb the growing menace of unregulated online betting and gambling, the Karnataka government proposed establishment of a dedicated Karnataka Online Gaming and Betting Regulatory Authority ಅಂತ ನೀವು ಹೇಳಿದ್ದೀರ. ಅದಕ್ಕೆ ಆಲ್ ಇಂಡಿಯಾ ಗೇಮಿಂಗ್ ಫೆಡರೇಷನ್ C E O Mister Roland Landers ಅವ್ರು ಹೇಳಿದ್ದಾರೆ ಈ ಸ್ಟೆಪ್ಗೆ, said a clear distinction between games of skills and chance backed by progressive regulation is essential to ensure consumer protection and foster responsible growth in the online gaming sector ಅಂತ ಅವರು ಕೂಡ ಒಪ್ಕೊಂಡಿದ್ದಾರೆ. He has agreed. ನಾವೇನೋ ರೆಗ್ಯುಲೇಟರಿ ಮಾಡಬೇಕು ಇದನ್ನ, ಆ ಸ್ಕಿಲ್ ಬೇರೆ ಬೈ ಚಾನ್ಸ್ ಬೇರೆ ಅನ್ನೋದನ್ನ. ಸೊ ಇದನ್ನ ಮನಸ್ಸಲ್ಲಿ ಇಟ್ಕೊಂಡು ನಾನು ತಮ್ಮಲ್ಲಿ ಆಗ್ರಹ ಮಾಡೋದು, in the interest of the younger generation, in the interest of the health of the society, Supreme Court ಅಲ್ಲಿ ಯಾವುದಕ್ಕೋ ಬಹಳ ಸ್ಟ್ರಾಂಗ್ ಇರೋ ಅಡ್ವೊಕೇಟ್ ನ ಕರ್ಕೊಂಡ್ಬಂದು ನಿಲ್ಲಿಸ್ತೀರಾ. This case requires a strong defence, ಒಂದು ನಮ್ಮ ಸ್ಟ್ರಾಂಗ್ ಸಬ್ಮಿಷನ್. ಇದನ್ನ ಸುಪ್ರೀಂ ಕೋರ್ಟ್ ಅಲ್ಲಿ ಸ್ಟೇ ತಗೊಳ್ಳೋದಕ್ಕೆ ದಯವಿಟ್ಟು ಟಾಪ್ ಪ್ರಯಾರಿಟಿನಲ್ಲಿ ನೀವು ಕ್ರಮ ತಗೊಳ್ಳಿ. ಜೊತೆಗೆ ಆ ಮೊಹಂತಿ ಅವ್ರ ಕಮಿಟಿ ಏನಿದೆ, ಇವಾಗಲೇ ಆಗಸ್ಟು, ಸೊ ಬೇಗ ಆ ರಿಪೋರ್ಟ್ ಕೊಟ್ಬಿಟ್ಟು ಇದನ್ನ ತಂದು ಸಮಾಜದ ಯಂಗರ್ ಜನರೇಷನ್ ಅನ್ನ, ನಮ್ಮ ಮಕ್ಕಳನ್ನ ಕಾಪಾಡಿ ಅಂತ ದಯವಿಟ್ಟು ನಾನು ಕೇಳ್ಕೊಳ್ತೇನೆ.
ಓಕೆ.
ಮಾನ್ಯ ಮಾನ್ಯ ಅಧ್ಯಕ್ಷ.
ಸರ್ ಅಧ್ಯಕ್ಷರೇ, ಅಧ್ಯಕ್ಷರೇ ಒಂದು ನಿಮಿಷ ಸರ್.
ಅಲ್ಲಿದು
ಈಗ
ಅಲ್ಲ, ಇದರ ಈಗ
ನಮ್ಮ ಸರ್ಕಾರ ಇದ್ದಾಗ ಇದನ್ನು ಮಂಡನೆ ಮಾಡಿ ಈ
ಅರ್ಗ ಜಾನಂದ ಅವರೇ, ಇದು ಅ- ಅಗತ್ಯವಾದ ವಿಷಯ ಚರ್ಚೆ.
ಗೊತ್ತಾಯ್ತು, ಒಂದೇ ಒಂದೇ ನಿಮಿಷ
ಇದಕ್ಕೆ ಬೇಗ ಅರ್ಧ ಗಂಟೆ ಚರ್ಚೆ ಮತ್ತೆ ನಾನು ಕೊಡ್ತೇನೆ.
ಮುಗಿಸ್ತೀನಿ ನಾನು.
ಓಕೆ,
ಅವತ್ತು ಮಾಡಿದ್ವಿ.
ಹೌದು, ಕೊಡ್ರಿ ಅಧ್ಯಕ್ಷರೇ.
ಒತ್ತಡ ಹೇಗಿತ್ತು ಅಂತ ಹೇಳಿದ್ರೆ ನಿಮಗೂ ಈಗ ಅರ್ಥ ಆಗ್ತಾ ಇದೆ ಒತ್ತಡ ಹೆಂಗೆ ಬರ್ತಾ ಇದೆ ಅಂತ. ಅವತ್ತು ಅಧ್ಯಕ್ಷರೇ ನನ್ನ ಚೇಂಬರ್ಲಿ ಹೇಳಿ ಹೋಗಿದ್ರು, ನೀವು ಇದನ್ನು ತರಬಾರ್ದು, ನೀವು ತಂದರೆ ನಾವು ಕೋರ್ಟ್ನಲ್ಲಿ ಅದನ್ನು ಸ್ಟೇ ಮಾಡಿಸ್ತೀವಿ ಮತ್ತು ಅದನ್ನು ಕ್ಯಾನ್ಸಲ್ ಮಾಡಿಸ್ತೀವಿ ಅಂತ ಹೇಳೋಗಿದ್ರು. ನಾನು ಅವತ್ತು ಹೇಳಿದ್ದೆ, ನಮ್ಮನ್ನು ಹೆದರ್ಸ್ಲಿಕ್ಕೆ ಬರಬೇಡಿ ನೀವು ಅಂತ, ಹೆದರ್ಸ್ಲಿಕ್ಕೆ ಬರಬೇಡಿ, ನೀವೇನು ಬೇಕಾದ್ರೂ ಮಾಡ್ಕೊಳ್ಳಿ ಅಂತೇಳಿ ಹೇಳಿ ಹೇಳಿದ್ವಿ. ಅವತ್ತು ಭಾರಿ ಒತ್ತಡ ಮತ್ತು ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಅದನ್ನು ಈ ಸದನದಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲದ ಇರುವಂಥದ್ದು ಇದು ಪರಿಸ್ಥಿತಿಗಳು. ನೀವು ಕೂಡ ಕೋರ್ಟಿಗೆ ಹೋಗಿದ್ದೀರಿ, ಅದನ್ನು ವೆಕೆಟ್ ಮಾಡಿಸ್ಲಿಕ್ಕೆ ಎರಡು ವರ್ಷ ಆಗಿದೆ. ದಯವಿಟ್ಟು ನಾನು ಹೇಳ್ತೀನಿ, ಯಾರಾದರೂ ಸರಿಯಾದ ಅಡ್ವೊಕೇಟನ್ನು ನೇಮಕ ಮಾಡಿ, ನೀವೇ ಫಾಲೋಅಪ್ ಮಾಡಿ ಅದನ್ನು ಮುಗಿಸ್ಬೇಕು ಅಧ್ಯಕ್ಷರೇ. ಒಂದು ಮಾದಕ ವಸ್ತುಗಳು ಮತ್ತು ಆನ್ಲೈನ್ ಗೇಮ್, ಇದು ನಮ್ಮ ದೇಶವನ್ನು ನಮ್ಮ ಸಮಾಜವನ್ನು ಏನು ಮಾಡ್ತಾ ಇದೆ ಅಂತ ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ನಮ್ಮ ನಡುವೆ ಇರುವಂಥ ಎಷ್ಟು ಯುವಕರು ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗ್ತಾ ಇದ್ದಾರೆ. ಆದ್ದರಿಂದ ಇದು ಖಂಡಿತವಾಗೂ ಒಂದು ಬಹಳ ಗಹನವಾದಂಥ ವಿಷಯ.
ಆಯ್ತು ಈಗ. ಅಲ್ಲ ಸರ್,
ಏನಿಲ್ಲ, ಒಂದೇ
ಇದನ್ನ ಅವ್ರನ್ನ
ಇದು ಕ್ವಶನ್ ಅವರ್ ಹಾಗೆ
ಒಂದೇ ಒಂದು ನಾನೇನು
ಹೋಲ್ಸಕ್ಕಾಗೋದಿಲ್ಲ, ಅವ್ರ ಮನವೊಲಿಸಕ್ಕಾಗಲ್ಲ.
ಸರ್, ಫಿನಿಶ್ ಕ್ವಶನ್ ಪ್ರತಿಪಕ್ಷ ಮಾತಾಡ್ಲಿಕ್ಕಿದೆ.
ಎಲಾಬ್ರೇಟ್ ಮಾಡಲ್ಲ. ನಾನು ಒಂದೇ ಒಂದು ಸರ್ಕಾರದ ಗಮ್
ಇದಕ್ಕೆ ಅಮೆಂಡ್ಮೆಂಟ್ ಯಾರು ತಂದು
ಅದಕ್ಕೆ ನಾನು ಮತ್ತೆ ಡಿಸ್ಕಷನ್ ಕೊಡ್ತೇನೆ.
ಅಲ್ಲ ಅಲ್ಲ ಅಲ್ಲ.
It's a good subject.
ಇಲ್ಲ ಇಲ್ಲ ಒಂದು ನಿಮಿಷ, ಇದಕ್ಕೆ.